ಅಂದ್ರೆ ನಮ್ಮ ಮಿತ್ರ ಮಿತ್ರ ಅದಾರೆ. ನಾವು ಅಕಸ್ಮಾತ್ ನಮ್ಮ ಮಿತ್ರ ಮಂಡಳಿ ಅದಲ್ಲ, ಅವ್ರು ಬಿಡ್ರಿ, ಯಾರು ಮಾತಾಡ್ತಾ ಪಾಪ ವಿಜಯ ನಾವು ರೇಣುಕಾಚಾರ್ಯ ಬಗ್ಗೆ ಒಳ್ಳೆ ಪಾಪ ಒಳ್ಳೆ ಮನುಷ್ಯ ಅವ, ಒಳ್ಳೆ ಫ್ರೆಂಡ್ ಅವ, ಅವ್ನಿಗೆ ಅನಿವಾರ್ಯ ಇದೆ, ಅಪ್ಪ ಮಕ್ಕ ಸಮರ್ಥ ಮಾಡೋಕೆ ಅನಿವಾರ್ಯ ಇದೆ ಮಾಡತಾನೆ. ಅದಕ್ಕೆ ನಾವು ರೇಣುಕಾಚಾರ್ಯ ಬಗ್ಗೆ ಕಾಮೆಂಟ್ಸ್ ಮಾಡೋದಿಲ್ಲ. ಅವ್ನು ಅನಿವಾರ್ಯತೆ ಮಾಡಲಿ ಪಾಪ, ಅವ್ನು ಡ್ಯೂಟಿ ಮಾಡ್ತಾರೆ, ಅವ್ನು ನಮ್ಮ ಡ್ಯೂಟಿ ನಾವು ಮಾಡ್ತೀವಿ. ನಾವು ನನ್ನ ಮಿತ್ರ ಶಾಸಕದಲ್ಲಿ ಎಪ್ಪತ್ತು ಪರ್ಸೆಂಟ್ ಮಂದಿ ಇದಾರಲ್ಲ, ಬರಲಿ ರಮೇಶ್ ಜಾರಕಿಹೊಳಿ ನಿಮ್ಮ ತಪ್ಪತ್ತು ಹೇಳಿ ಅವ್ರು ಶರಣರಾವ್ ಅವ್ರು ಹೇಳಿದ್ ಕೇಳ್ತಾನ. ಎಪ್ಪತ್ತು ಪರ್ಸೆಂಟ್ ಮಂದಿ ಅದು ಬಿ ಸಿ ಪಾಟೀಲಲ್ಲ, ಬಿ ಸಿ ಪಾಟೀಲಲ್ಲ, ಬಿ ಸಿ ಪಾಟೀಲ್ ಬಗ್ಗೆ no comments.
ಕರೆಕ್ಟ್.
B C Patil ಮಾತಾಡ್ತಾನೆ ಮಾತಾಡಲಿ. ರೇಣುಕಾಚಾರ್ಯ ಬಗ್ಗೆ ಪಾಪ ನನ್ನ ಫ್ರೆಂಡ್ ಅವ, ಅವನ ಬಗ್ಗೆನೂ ಮಾತಾಡಿ ನಂಗೆ ಗೌರವ ಅದ. ಬಿ ಸಿ ಪಾಟೀಲ್ ಮಾತಾಡೋದಿಲ್ಲ. ಆ ಎಪ್ಪತ್ತು ಪರ್ಸೆಂಟ್ ಮಂದಿ ಹೆಸರು ಕೊಡ್ತಾನೆ, ಅವ್ರು ಬಂದು ನಾವು ಕ್ಲೋಸ್ ಡೋರ್ನಲ್ಲೇ ನಾನು ಕನ್ವಿನ್ಸ್ ಮಾಡಲೆ, ನೀವು ಮಾಡೋದು ತಪ್ಪತಿ ಅಂದ್ರೆ ನಾನು ನನ್ನ ಕ್ಷಮಾ ಮಾಡ್ಕೊ, ಓ ಓಪನ್ ಕ್ಷಮಾ ಕೇಳ್ಕೊಂಡು ನಾನು ಅವ್ರು ಹೇಳಿದ್ ಕೇಳಕ್ಕೆ ರೆಡಿ ಇದೆ ನಾನು.
ಈಗ ಯತ್ನಾಳ್ ಅವ್ರ ಬೆನ್ನಿಗೆ ಯಾವ ರೀತಿ ನಿಲ್ತೀರಿ ಸರ್ ಈಗ?
ಪೂರ್ಣ ಪ್ರಮಾಣ, ಪೂರ್ಣ ಪ್ರಮಾಣ ನೋಡ್ರಿ.
ಹಾಂ
ಹೈಕಮಾಂಡಿನ ಮನವರಿಕೆ ಮಾಡಿಕೊಡ್ತು, ಹೈಕಮಾಂಡ್ ಇಲ್ಲಪ್ಪ ನಿಮ್ಗೆ ತಪ್ಪು ಅಂತ ಅಂತ ಹೇಳಿದ್ರೆ ನಾವೆಲ್ಲ ಅವ್ರು ಏನು ಹೇಳ್ತಾರೆ ಹೈಕಮಾಂಡ್ ಹೇಳ್ದಂಗೆ ಕೇಳಕ್ಕೆ ರೆಡಿ ಇದೆ ನಾವು. ನಾವು ವಫ್ ಹೋರಾಟ ಇಡೀ ದೇಶಕ್ಕೆ ಮಾರಕದು, ರಾಜ್ಯಕ್ಕೆಲ್ಲ. ಅದನ್ನು ನಮ್ಮ ವಿಜೇಂದ್ರ ಸಾಹೇಬರು ಮನ್ಯಾಗ ಕೂತರು, ಎರಡು ಸಲ ಪ್ರತಿಭಟನೆಗೆ ಟೈಮ್ ಕೊಟ್ಟರು, ಪ್ರತಿಭಟನೆಗೆ ಟೈಮ್ ಕೊಟ್ಟರು. ನೀವೇ ನೋಡಿ ದಿಲ್ಲಿಗೆ ಹೋದ, ಒಂದ್ಸಲ ಇಲ್ಲಿ ಶಿವಮೊಗ್ಗಕ್ಕೆ ಹೋದ. ಅವ್ನು ಸೀರಿಯಸ್ ಇಲ್ಲ, ಅವ್ನು ದಯವಿಟ್ಟು ಮನವಿ ಮಾಡ್ಕೋತೀನಿ, ಅವ್ನಿಗೆ ನೀಗುವುದಿಲ್ಲ, ರಾಜ್ಯಾಧ್ಯಕ್ಷ ಬೇರೆ ಕೊಡೋದು ಒಳ್ಳೇದು. ಯಾಕಂದ್ರೆ ಯಡಿಯೂರಪ್ಪರು ಹುಟ್ಟು ಹೋರಾಟಗಾರ, ಅವ್ರ ಧೂಳು ಸಹಿತ ಆಗೋದಿಲ್ಲ ಅವ ವಿಜೇಂದ್ರ, ಅವಂಗೆ ಅದು ಹೊಂದುವುದಿಲ್ಲ. ಅವ್ನು ಸಣ್ಣ ವಯಸ್ಸಾಗ ಏನು ಕೈ ಒಂದು ಪ್ಯಾಂಟ್ ಹಾಕೊಂಡು, ಜಿನ್ ಪ್ಯಾಂಟ್ ಹಾಕೊಂಡು, ಟೀ ಶರ್ಟ್ ಹಾಕೊಂಡು ಮಾಡುವಂಥ ರಾಜಕೀಯ ಅವ್ನಿಗೆ ಹೊಂದುವುದಿಲ್ಲ. ಮುಂದಿನ ದಿನ ಮತ್ತೊಂದು ನಾಲ್ಕು ವರ್ಷ ಬಿಟ್ಟು ಬೇಕಾದ್ರೆ ಮತ್ತೆ ಸೀನಿಯರ್ ಬೇಕಾದ್ರೆ ಆಗಲಿ. ಈಗ.